ಜೈಲು ಸೇರುವ ಬೌರಿಂಗ್ ಕ್ಲಬ್ ಸದಸ್ಯರು ಯಾರು ಗೊತ್ತಾ? ಬೌರಿಂಗ್ ಕರ್ಮಕಾಂಡವನ್ನ ಮೊದಲು ಬಿಚ್ಚಿಟ್ಟಿದೆ Btv. Btv ಸುದ್ದಿಯ ಬಳಿಕ ಎಚ್ಚೆತ್ತಿದ್ರೆ ಬೌರಿಂಗ್ ಸದಸ್ಯರು ಜೈಲು ಸೇರ್ತಿರ್ಲಿಲ್ಲ. 10 ಕೋಟಿ ಬೆಲೆಯ ಭೂಮಿಗೆ 100 ಕೋಟಿ ನೀಡಿದ ಬೌರಿಂಗ್ ಭ್ರಷ್ಟ ಆಡಳಿತ ಮಂಡಳಿ. ತ್ರಿಶೂಲ್ ಬಿಲ್ಡರ್ಗೆ 100 ಕೋಟಿ ರೂಪಾಯಿ ಪಾವತಿಸಿದ ಬೌರಿಂಗ್ ಭ್ರಷ್ಟ ಆಡಳಿತ. ಭೂಮಿ ಖರೀದಿಯಲು 50 ಕೋಟಿ ರೂಪಾಯಿ ಕಮಿಷನ್ ಲೂಟಿ ಮಾಡಿದ ಬೌರಿಂಗ್ ಸಮಿತಿ ಸದಸ್ಯರು. ಇನ್ನು ಬೌರಿಂಗ್ ಭೂ ಹಗರಣವನ್ನ Btv ಬಿಚ್ಚಿಡ್ತಿದ್ದಂತೆ ರಾಜೀನಾಮೆ ನೀಡಿದ ಅಧ್ಯಕ್ಷ ಭಾಸ್ಕರ್. Btv ಸರಣಿ ಸುದ್ದಿ ಹಿನ್ನೆಲೆಯಲ್ಲಿ ಮೇ 27ರಂದು ರಾಜೀನಾಮೆ ನೀಡಿದ ಬೌರಿಂಗ್ ಅಧ್ಯಕ್ಷ ಭಾಸ್ಕರ್, ನಾನು ಈ ಹಗರಣದಲ್ಲಿ ಇಲ್ಲ ಎಂದು ಜೂನ್ 4ರಂದು ರಿಜಿಸ್ಟರ್ಗೆ ಭಾಸ್ಕರ್ ರಿಂದ ಪತ್ರ. ಬೌರಿಂಗ್ನ 100 ಕೋಟಿ ಹಗರಣ ತನಿಖೆ ಮಾಡಿ ಎಂದು ಬೌರಿಂಗ್ ಅಧ್ಯಕ್ಷರಿಂದಲೇ ಪತ್ರ. 300 ಕೋಟಿ ಕಾಮಗಾರಿ ಹಗರಣ, 100 ಕೋಟಿ ಭೂ ಹಗರಣ ಮುಚ್ಚಿ ಹಾಕಲು ಅಧಿಕಾರಿಗಳಿಗೆ ಲಂಚ, 2 ಹಗರಣ ಮುಚ್ಚಿ ಹಾಕಲು IAS, IPS, IRS, BDA, BBMP Bowring membership ಲಂಚ ಲೂಟಿಯಿಂದಲೇ ಕುದುರೆ, ಬಂಗ್ಲೆ, ಹೈಫೈ ಕಾರು ಆಸ್ತಿ ಖರೀದಿಸಿರುವ ಬೌರಿಂಗ್ ಸದಸ್ಯರು 400 ಕೋಟಿ ಬೌರಿಂಗ್ ಹಗರಣದಲ್ಲಿ ಜೈಲು ಸೇರಲಿದ್ದಾರೆ. ಬೌರಿಂಗ್ ಆಡಳಿತ ಮಂಡಳಿಯ 6 ಸದಸ್ಯರು ಒಮ್ಮೆ ಜೈಲ್ ಸೇರಿದ್ರೆ 10 ವರ್ಷ ಹೊರಗೆ ಬರಲ್ಲ. ಬೌರಿಂಗ್ ಆಡಳಿತ ಮಂಡಳಿಯ ಕಿಂಗ್ ಪಿನ್ ಸದಸ್ಯರು. ಆರ್ಥಿಕ ಅಪರಾಧಗಳ ಘಟಕದ ಜೊತೆ ತನಿಖೆ ಶುರು ಮಾಡಿದೆ ಇಡಿ. ಇಡಿಯಲ್ಲೂ ದಾಖಲಾಗಿದೆ ಬೌರಿಂಗ್ 400 ಕೋಟಿ ರೂಪಾಯಿ ಹಗರಣ. ಬೌರಿಂಗ್ ಆಡಳಿತ ಮಂಡಳಿ ಸದಸ್ಯರು ಜೈಲೂಟ ಫಿಕ್ಸ್ ಫಿಕ್ಸ್ ಫಿಕ್ಸ್. ಸೊ ಜೈಲು ಸೇರುವ ಬೌರಿಂಗ್ ಸದಸ್ಯರು ಯಾರು? ಯಾಕಂದ್ರೆ ಈಗಾಗಲೇ ಈ ಬೌರಿಂಗ್ ಕರ್ಮಕಾಂಡವನ್ನ ನಾವೇ ಬಿಚ್ಚಿಟ್ಟಿದ್ವಿ. ಎರಡು ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳನ್ನ ಮಾಡಿದ್ವಿ. ಈ ಸುದ್ದಿಗಳನ್ನ ಮಾಡಿದ್ರು ಕೂಡ ಇವರು ಎಚ್ಚೆತ್ಕೊಂಡಿಲ್ಲ. ಸೊ ಮೋಸ್ಟ್ಲಿ ಎಚ್ಚೆತ್ಕೊಂಡಿದ್ರೆ ಇವರು ಜೈಲ್ ಸೇರ್ತಿರ್ಲಿಲ್ಲ ಅನ್ಸುತ್ತೆ. 10 ಕೋಟಿ ಬೆಲೆಯ ಭೂಮಿಗೆ 100 ಕೋಟಿ ನೀಡಿದ ಬೌರಿಂಗ್ ಭ್ರಷ್ಟ ಆಡಳಿತ ಮಂಡಳಿ. 10 ಕೋಟಿ ಜಾಗಕ್ಕೆ ಅಲ್ಲಿ ರೈತರ ತಲೆ ಮೇಲೆ ಹೊಡೆದು 100 ಕೋಟಿ ಇದ್ ಮಾಡೋದು, ಓಕೆನಾ? ಭೂಮಿ ಖರೀದಿಲಿ 50 ಕೋಟಿ ರೂಪಾಯಿ ಕಮಿಷನ್ ನ ಲೂಟಿ ಮಾಡುತ್ತೆ ಬೌರಿಂಗ್ ಸಮಿತಿ ಸದಸ್ಯರು. ಇವರೆಲ್ಲ ಹೇಳ್ಕಣಕ್ಕೆ ಸದಸ್ಯರು, ಆದ್ರೆ ಇವರು ಒಂದೊಂದು ದುಡ್ಡು ಮಾಡೋದು ಒಂದಲ್ಲ ಎರಡಲ್ಲ ರೀ, 50 ಕೋಟಿ ಹಂಗೆ ದುಡ್ಡು ಹೊಡಿತಾರೆ. ಸೊ ತ್ರಿಶೂಲ್ ಬಿಲ್ಡರ್ಗೆ 100 ಕೋಟಿ ಪಾವತಿಸಿದ ಬೌರಿಂಗ್ ಭ್ರಷ್ಟ ಆಡಳಿತ. ಭೂಮಿ ಖರೀದಿಯಲ್ಲಿ 50 ಕೋಟಿ ಕಮಿಷನ್ ಅನ್ನ ಲೂಟಿ ಮಾಡಿದೆ. ಬೌರಿಂಗ್ ಭೂ ಹಗರಣವನ್ನ ಬಿಚ್ಚಿಡ್ತಿದ್ದಂತೆ ಇಲ್ಲಿರುವಂತಹ ಅಧ್ಯಕ್ಷ, ಬೌರಿಂಗ್ ಕ್ಲಬ್ನ ಅಧ್ಯಕ್ಷ ಭಾಸ್ಕರ್ ಅವರು ರಾಜೀನಾಮೆಯನ್ನ ನೀಡಿದ್ರು. Btv ಸರಣಿ ಸುದ್ದಿ ಹಿನ್ನೆಲೆಯಲ್ಲಿ ಮೇ 27ರಂದು ರಾಜೀನಾಮೆಯನ್ನ ಸಹ ನೀಡಿದ್ರು. ಯಾರು? ಭಾಸ್ಕರ್ ಅವರು. ರಾಜೀನಾಮೆ ಸಹ ನಾವು ತೋರಿಸಿದ್ವಿ. ಈಗಲೂ ಸಹ ನನ್ನ ಹತ್ರ ರಾಜೀನಾಮೆಯ ಲೆಟರ್ ಇದೆ. ಅವರು ಕೂಡ ರಾಜೀನಾಮೆಯನ್ನ ನೀಡಿದ್ರು, ನೋಡ್ಬೋದು ನೀವು. ನಾನು ತೋರಿಸ್ತಾ ಇದ್ದೀನಿ ರಾಜೀನಾಮೆ ನೀಡಿರೋದು ಭಾಸ್ಕರ್ ಅವರು. ಅಂಡ್ ಸೊ ಈ ಒಂದು ಹಗರಣದಲ್ಲಿ ಯಾವ್ಯಾವ ತರ ಇತ್ತು, ಹೇಗೆಗಿತ್ತು, ಯಾವ ತರ ಮುಚ್ಚಾಕಕ್ಕೆ ಏನೇನೆಲ್ಲ ಪ್ಲಾನ್ ಮಾಡಿದ್ರು, ಹೇಗೆಲ್ಲ ಮಾಡಿದ್ರು ಅಂತ ನಾನು ಎಳೆ ಎಳೆ ಯಾಕೆ ಹೇಳಿದ್ದೀನಿ. ಅವರು ಹೈಫೈ ಕಾರು, ಅವ್ರದ್ದೇನಪ್ಪ ಫುಲ್ಲು ಸಿಕ್ಕಾಬಟ್ಟೆ ಹೈಫೈ, ಯಾಕೆ ಹೇಳಿ ಬೇರೆಯವ್ರ ತಲೆ ಮೇಲೆ ಹೊಡೆದು ಕೋಟಿ ಕೋಟಿ ಮಾಡಿದ್ರೆ ಇನ್ನೇನಾಗುತ್ತೆ ಕಮಿಷನ್. ಸೊ ಇದ್ರ ಬಗ್ಗೆ.